ಬಿಜೆಪಿಗೆ ಒಂದಾದ್ಮೇಲೆ ಒಂದು ಬಂಡಾಯದ ಬಿಸಿ ತಟ್ತಾನೆ ಇದೆ. ಮೈತ್ರಿ ಸೀಟು ಹಂಚಿಕೆಯೂ ಕೂಡ ಕಗ್ಗಂಟಾಗೆ ಉಳಿದಿದೆ. ಚುನಾವಣೆ ಸಮೀಪದಲ್ಲೇ ಬಿಜೆಪಿಯಲ್ಲಿ ಒಂದಿಲ್ಲೊಂದು ಗೊಂದಲ. ಒಂದ್ ಕಡೆ ಬಂಡಾಯದ ಬಾವುಟ, ಒಂದ್ ಕಡೆ ಮೈತ್ರಿ ನಾಯಕರ ಕಾಟ. ಏನು ಮಾಡೋದು, ಏನು ಮಾಡ್ತಾರೆ, ಇವ್ರ ನಿರ್ಧಾರ ಏನಾಗಿರುತ್ತೆ, ಯಾರ ಅಭ್ಯರ್ಥಿ ಅನ್ನೋದು ಕಾರ್ಯಕರ್ತರಿಗೂ ಗೊತ್ತಾಗ್ತಿಲ್ಲ, ನಾಯಕರುಗಳಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಹೈಕಮಾಂಡ್ ಜೊತೆ ಚರ್ಚೆಗೆ ರಾಜ್ಯ ನಾಯಕರುಗಳು ಮುಂದಾಗಿದ್ದಾರೆ. bjp ಬಾಕಿ ಅಭ್ಯರ್ಥಿಗಳ ಬಗ್ಗೆಯೂ ಕೂಡ ಚರ್ಚೆ ಮಾಡಿ ಘೋಷಣೆ ಮಾಡುವಂತ ಸಾಧ್ಯತೆ. ಹೈಕಮಾಂಡ್ ಭೇಟಿಗೆ ಬಿಎಸ್ವೈ, vijayenra, ಅಶೋಕ್ ಅವರು ತೆರಳಿದ್ದಾರೆ. jds ಅಸಮಾಧಾನದ ಬಗ್ಗೆಯೂ ಕೂಡ ಚರ್ಚೆ ನಡೆಯುತ್ತೆ. ಸೀಟು ಹಂಚಿಕೆ ವಿಚಾರ ಹೇಗೆ, ಏನು ಎತ್ತ, ಅಸಮಾಧಾನಿತರನ್ನ ಹೇಗೆ ಒಲಿಸ್ಕೊಳ್ಳೋದು, ಹೇಗೆ ಸಂಧಾನ ಮಾಡೋದು, ಸಮಾಧಾನ ಮಾಡೋದು, ಎಲ್ಲೆಲ್ಲಿ ಈ ಥರ ಡ್ಯಾಮೇಜ್ ಆಗ್ತಾ ಇದೆ, ಈ ಡ್ಯಾಮೇಜ್ ಕಂಟ್ರೋಲ್ ಹೇಗೆ ಮಾಡೋದು, ಇನ್ನುಳಿದಂಥ ಅಭ್ಯರ್ಥಿಗಳ ಆಯ್ಕೆಯನ್ನು ಹೇಗೆ ಮಾಡೋದು, ಅಲ್ಲಿ ಎಷ್ಟು ಜನ ಆಕಾಂಕ್ಷಿತರಿದ್ದಾರೆ, ಅವ್ರ ಮನವೊಲಿಸೋದು ಹೇಗೆ, ಇದೆಲ್ಲದ್ರ ಬಗ್ಗೆ ಒಂದು ಚರ್ಚೆ ಆಗುವಂಥ ಅವಶ್ಯಕತೆ ಈಗ ಸದ್ಯದ ಮಟ್ಟಿಗೆ ರಾಜ್ಯ ಬಿಜೆಪಿಗೆ ಇದೆ. ಆ ಕಾರಣಕ್ಕಾಗಿ ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿಕೊಂಡು ಹೈಕಮಾಂಡ್ಗೆ ತೆರಳ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರಿಗೆ ಏನೇನು ಆಗ್ತಾ ಇದೆ, ಮೈತ್ರಿ ನಾಯಕರು ಯಾವುದಕ್ಕೆ ಮುನಿಸ್ಕೊಂಡಿದ್ದಾರೆ, ಮೈತ್ರಿ ನಾಯಕರಿಗೆ ಏನು ಮಾಡಬಹುದು, ಇನ್ನುಳಿದಂಥ ಆಕಾಂಕ್ಷಿತರ ಸಂಖ್ಯೆ ಎಷ್ಟಿದೆ, ಅಲ್ಲಿ ಏನೇನು ಅಸಮಾಧಾನ ಇದೆ, ಬಂಡಾಯ ಇದ್ದವ್ರ ಕತೆಗೇನು, ಅವ್ರನ್ನ ಹೇಗೆ ಸಮಾಧಾನ ಮಾಡೋದು, ಇದೆಲ್ಲವನ್ನ ಹೈಕಮಾಂಡ್ ನಾಯಕರ ಜೊತೆಗೆ ಚರ್ಚೆ ಮಾಡಿ ಒಂದು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಬೇಕಾದಂಥ ಅನಿವಾರ್ಯತೆ ಸದ್ಯ ರಾಜ್ಯ ಬಿಜೆಪಿಗೆ ಇರೋದ್ರಿಂದ ಬಿಜೆಪಿಯ ನಾಯಕರುಗಳು, ಅದರಲ್ಲಿ ಅಶೋಕ್ ಅವರು, ಯಡಿಯೂರಪ್ಪನವರು ಮತ್ತು vijayenra ಅವರು ಮೂರೂ ಜನ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲೇಬೇಕು ಅಂತ ಹೊರಟಿದ್ದಾರೆ. ಇಲ್ಲಿನ ಸ್ಥಿತಿಗತಿ, ವಾಸ್ತವ ಚಿತ್ರಣವನ್ನ ವಿವರಿಸಿ ಒಂದು ನಿರ್ಧಾರಕ್ಕೆ ಬರೋದಕ್ಕೆ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಸದ್ಯ ಬಿಜೆಪಿಲಿ ಬಹಳ ಗೊಂದಲ ಇದೆ, ಅಸಮಾಧಾನಿತರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ, ಮೈತ್ರಿ ನಾಯಕರು ಗೊಂದಲದಲ್ಲಿರೋದ್ರಿಂದ ಅದು bjp ಮೇಲೂ ಕೂಡ ಒತ್ತಡವನ್ನ ಹೇರಲಾಗ್ತಾ ಇದೆ. ಸೊ ಇದೆಲ್ಲ ಬೆಳವಣಿಗೆಗಳ ಬಗ್ಗೆ ಹೈಕಮಾಂಡ್ಗೆ ಗಮನಕ್ಕೆ ತರೋದಕ್ಕೆ bjp ನಾಯಕರು ಏನೆಲ್ಲ ವಿಚಾರಗಳನ್ನ ಇಟ್ಕೊಂಡು ಚರ್ಚೆ ಮಾಡ್ಲಿಕ್ಕೆ ಮುಂದಾಗ್ತಿದ್ದಾರೆ?
ನೀತಿ, ಇವತ್ತು ದೆಹಲಿಯಲ್ಲಿ bjp ವರಿಷ್ಠರನ್ನ ಭೇಟಿ ಮಾಡೋದಕ್ಕೆ ರಾಜ್ಯ bjp ನಾಯಕರು ತೆರಳಿದ್ದಾರೆ. ರಾಜ್ಯಾಧ್ಯಕ್ಷ BY Vijayendra, Yediyurappa ಹಾಗೆ ವಿಪಕ್ಷ ನಾಯಕ ಅಶೋಕ್ ಅವರು ಸೇರಿದಂತೆ ಪ್ರಮುಖ ನಾಯಕರೆಲ್ಲರೂ ಕೂಡ ದೆಹಲಿಗೆ ತೆರಳಿದ್ದಾರೆ. ಪ್ರಮುಖವಾಗಿ ಈಗ ಉಳಿದಿರುವಂತಹ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಸ್ಪಷ್ಟತೆಯನ್ನು ಮೂಡಿಸುವುದು ಹಾಗೆ ಟಿಕೆಟ್ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟ ನಿಲುವನ್ನ, ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಕಟ ಮಾಡುವುದಕ್ಕಿರುವಂತಹ ಗೊಂದಲಗಳನ್ನ ಪರಿಹಾರ ಮಾಡಿ ಅಭ್ಯರ್ಥಿ ಪಟ್ಟಿಯನ್ನು ಪ್ರಕಟ ಮಾಡುವುದಕ್ಕೆ ಅಂತಿಮ ಮುದ್ರೆಯನ್ನು ಪಡೆಯೋದಕ್ಕೆ ಅವರು ಹೊರಟಿದ್ದಾರೆ. ಇವತ್ತು ರಾತ್ರಿ ಅಥವಾ ನಾಳೆಗೆ ಪಟ್ಟಿ ಕೂಡ ಅಂತಿಮವಾಗುವಂತ ಸಾಧ್ಯತೆ ಇದೆ. ಉಳಿದಂತೆ jds ನಾಯಕರು ಸೀಟು ಹಂಚಿಕೆ ವಿಚಾರದಲ್ಲಿ ನಿನ್ನೆ ತಾವು ಸಭೆ ನಡೆಸಿದಂತ ಸಂದರ್ಭದಲ್ಲಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ನಾವು ಕೇಳಿದಷ್ಟು ಕ್ಷೇತ್ರಗಳನ್ನ ಕೊಡುವುದಕ್ಕೆ bjp ನಾಯಕರು ಮನಸ್ಸು ಮಾಡ್ತಾ ಇಲ್ಲ. ಜೊತೆಗೆ ನಮ್ಮ ಪಕ್ಷವನ್ನ ಮೈತ್ರಿ ಪಕ್ಷವಾಗಿ ಹೇಳ್ಕೊಂಡ್ರು ಕೂಡ ಯಾವುದೇ ಕಡೆಯಲ್ಲೂ ಸಮರ್ಥವಾಗಿ ನಮ್ಮನ್ನ ಬಳಸಿಕೊಳ್ಳುವಂತಹ ವಿಚಾರದಲ್ಲಿ ಅವರು ಮುಂದುವರಿತಾ ಇಲ್ಲ. ಸೊ ಇದು ನಮಗೆ ನೋವನ್ನು ತಂದಿದೆ ಅನ್ನುವಂತ ಮಾತನ್ನ ಹೇಳಿದ್ರು. ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇರುವಂತಹ ಗೊಂದಲವನ್ನ ಬಗೆಹರಿಸುವಂತಹ ಜವಾಬ್ದಾರಿ ಕೂಡ bjp ನಾಯಕರ ಮೇಲಿದೆ. ಈ ಎಲ್ಲ ವಿಚಾರಗಳ ಬಗ್ಗೆ ಅವರು ಚರ್ಚೆಯನ್ನ ಮಾಡಲಿದ್ದಾರೆ. ಹಾಗೆ ಅವರು ಕೇಳಿರುವಂತಹ ಕೋಲಾರದ ಸೀಟನ್ನು ಕೂಡ ಹಂಚಿಕೆ ಮಾಡುವ ವಿಚಾರದಲ್ಲಿರುವ ಗೊಂದಲವನ್ನ ಪರಿಹಾರ ಮಾಡಿ ಅವರಿಗೆ ಸೀಟನ್ನು ಕೊಡಬೇಕು ಅಥವಾ ಬೇರೆ ಕ್ಷೇತ್ರವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಮಾತುಕತೆ ನಡೆಸಲಿದ್ದಾರೆ. ಒಟ್ಟಾರೆ ಟಿಕೆಟ್ ಹಂಚಿಕೆ ವಿಚಾರದಲ್ಲಿನ ಗೊಂದಲಗಳನ್ನ ಪರಿಹಾರ ಮಾಡಿಕೊಂಡು ಮೈತ್ರಿ ಧರ್ಮಕ್ಕೆ ಎಲ್ಲೂ ಕೂಡ ಧಕ್ಕೆ ಆಗದ ರೀತಿಯಲ್ಲಿ ಮುಂದುವರಿಯುವಂತ ಯೋಚನೆಯನ್ನ ಮಾಡಿದ್ದಾರೆ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಸದಾನಂದ ಗೌಡರ ವಿಚಾರದಲ್ಲಿ ಆಗಿರುವಂತಹ ಅವರ ನಿರ್ಧಾರಗಳು, ಅವರ ಮಾತುಕತೆಗಳು, ಮನಸ್ಸಿನ ನೋವಿನ ವಿಚಾರಗಳನ್ನು ಕೂಡ ಚರ್ಚೆ ಮಾಡಲಿದ್ದಾರೆ. ಪಕ್ಷದಲ್ಲಿ ಅವರನ್ನು ಉಳಿಸಿಕೊಳ್ಳುವುದಕ್ಕೆ ಇರುವಂತಹ ಮಾತುಕತೆಯನ್ನು ಕೂಡ ನಾಯಕರ ಜೊತೆ ಅವರು ಮಾಡಲಿದ್ದಾರೆ. ನಿತ್ಯ.
ಓಕೆ, thank you Rakesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.